Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಒನ್ ವೀಕ್ ಆಯಿತು ಅನಿಸುತ್ತೆ, ನಾನು ಯಾವುದೇ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಯಾಕೆಂದರೆ ಹೊಲ್ದ ಕಡೆ ಸ್ವಲ್ಪ ಬ್ಯುಸಿ ಆಗಿದ್ವಿ. ಟೊಮೊಟೊ ದಾರ ಕಟ್ಟೋಕ್ಕೆ ಅಂತ ಹೇಳಿ 3-4 ಡೇಸಿಂದ ದಾರನ ಕಟ್ಟೋಕ್ಕೆ ಹೊಲದ ಹತ್ರ ಹೋಗ್ತಾಯಿದ್ವಿ ಜನನ ಕರ್ಕೊಂಡು. ಅದಕ್ಕೋಸ್ಕರ ಯಾವುದೇ ವೀಡಿಯೋನ ಮಾಡ್ಕೊಳಕ್ಕಾಗಿರಲಿಲ್ಲ ನಾನು. ಮತ್ತು ಈ ವಾರ ನಮಗೆ ರಾಮಮಂದಿರ ಪೂಜೆ ಬಂದಿತ್ತು. ಒಂದು ವಾರ, ಸೊ ಭಾನುವಾರದಿಂದ ಶನಿವಾರದ ತನಕ ಒಂದು ವಾರ ಪೂರ್ತಿ ನಮ್ಮದು ವಾರ ಬಂದಿತ್ತು ದೇವಸ್ಥಾನದ ಪೂಜೆ. ಪ್ರತಿ ವಾರ ಒಂದೊಂದು ಮನೆಯವರು ಪೂಜೆನ ಮಾಡ್ಕೋಬೇಕು. ಅದರಲ್ಲಿ ಈ ವಾರ ಪೂಜೆ ನಮ್ಮದು ಬಂದಿದೆ. ನಾನು ಬೆಳಗ್ಗೆ 6 ಗಂಟೆಗೆ ಎದ್ದೋಗಿ ದೇವಸ್ಥಾನದ ಬಾಗಿಲದು ಕಸಗಳೆಲ್ಲ ಒಡೆದು, ನೀರೆಲ್ಲ ಹಾಕಿ, ರಂಗೋಲಿ ಹಾಕಿ, ಬಾಗಿಲಿಗೆ ಹೂವಿಟ್ಟು ರೆಡಿ ಮಾಡಿ ಬಂದೆ. ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡೋಗಿ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದರು. ಅದಾದಮೇಲೆ ಹೊಲದ ಹತ್ರ ಹೋಗಬೇಕಾಗಿತ್ತಲ್ವ ದಾರ ಕಟ್ಟೋಕ್ಕೆ ಅಂತ ಹೇಳಿ, ಹೋಗೋಣ ಅಂತ ಹೇಳಿ ಹೊಲದ ಹತ್ರ ಹೋಗಿ ದಾರನ ಕಟ್ಟಿದ್ವಿ. ಕೆಲಸಗಳೆಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಬಂದಾಗ ಮತ್ತು ನಾನು ಸಹ ದೇವಸ್ಥಾನದ ಬಾಗಿಲದು ಕಸಗಳೆಲ್ಲ ಹೊಡೆದು, ನೀರು ಹಾಕಿ, ರಂಗೋಲಿ ಎಲ್ಲ ಹಾಕಿಟ್ಟು ರೆಡಿ ಮಾಡಿ ಬಂದೆ. ಶನಿವಾರ ನೈಟ್ ಇದು ಮಾಡ್ತಾಯಿರೋದು ದೇವಸ್ಥಾನದಲ್ಲಿ ಪೂಜೆನ. ಪ್ರತಿ ಶನಿವಾರ ದೇವಸ್ಥಾನದಲ್ಲಿ ಭಜನೆ ಮಾಡ್ತಾರೆ. ಯಾರ ಮನೆಯವ್ರದ್ದು ಪೂಜೆ ಇರುತ್ತೆ ಅವರು ಪ್ರತಿ ವಾರ ದೇವಸ್ಥಾನಕ್ಕೆ ಶನಿವಾರ ದಿವಸ ಫಲಾರ ಮಾಡ್ಕೊಂಡು ಬರಬೇಕು. ಈ ರೀತಿ ಪ್ರತಿ ವಾರ